Puttakkana Makkalu ಸೀರಿಯಲ್ನಲ್ಲಿ ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗೋ ಟೈಮ್ ಬಂದಾಗಿದೆ. ಒಂದು ಸೀರಿಯಲ್ ಟೈಮ್ ಕೂಡ ಚೇಂಜ್ ಆಗ್ತಿದೆ. ಇದರ ಜೊತೆಗೆ ಕಥೆಯಲ್ಲೂ ಕೂಡ ಸಿಕ್ಕಾಪಟ್ಟೆ ಚೇಂಜಸ್ ಆಗ್ತಿದೆ. ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಪುಟ್ಟಕ್ಕನ ಕಣ್ಣೀರಿನ ಕತೆ ಸಾಕು ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ಸುತ್ತೆ ಡೈರೆಕ್ಟರ್. ಹೀಗಾಗಿ ಸಹನಾ ಮತ್ತೆ ಪುಟ್ಟಕ್ಕನ ಮೆಸ್ಗೆ ಕಮ್ ಬ್ಯಾಕ್ ಮಾಡೋ ಚಾನ್ಸಸ್ ಹೆಚ್ಚಾಗಿದೆ. ಈಗಾಗ್ಲೇ ಮ್ಯಾಕ್ಸಿ ಹತ್ರ ಸಹನಾ ಸೀರೆ ಅವ್ವಂಗೆ ಕೊಡು ಅಂತ ಹೇಳಿದ್ಲು. ಮ್ಯಾಕ್ಸಿ ಪುಟ್ಟಕ್ಕನ ಮೆಸ್ಗೆ ಹೋಗಿ ಸೀರೆ ಕೊಟ್ಟು ಆಗಿದೆ. ಇದರಲ್ಲಿ ಪುಟ್ಟಕ್ಕನಿಗೆ ಸಹನಾ ಕೊಟ್ಟಿರೋ ಸೀರೆನೇ ಇದು ಅನ್ನೋ ಡೌಟ್ ಕೂಡ ಬಂದಿರ್ಲಿಲ್ಲ. ಆದ್ರೆ ದೇವರ ಗುಡಿಯಲ್ಲಿ ನಿನ್ನ ಮಗಳು ಇನ್ನು ಈ ಭೂಮಿಯಲ್ಲಿ ಉಸಿರಾಡುತ್ತಿದ್ದಾಳೆ ಎಂಬ ಮಾತು ಕೊರವಂಜಿ ಹೇಳ್ತಾಳೆ. ಕೊರವಂಜಿ ಹೇಳಿರೋ ಸತ್ಯ ಪುಟ್ಟಕ್ಕನಿಗೆ ಬದುಕಿಗೆ ಭರವಸೆ ಸಿಗುತ್ತೆ. ಸಹನಾಗೆ ಇನ್ನೂ ಭೂಮಿ ಋಣ ಮುಗಿದಿಲ್ಲ ಅನ್ನೋ ಮಾತು ಕೇಳಿ ಪುಟ್ಟಕ್ಕನ ಮನಸ್ಸು ಹಗುರವಾಗುತ್ತೆ. ಇದಕ್ಕೆ ಸರಿಯಾಗಿ ಸೀರಿಯಲ್ಗೆ ಮತ್ತೊಂದು ಟ್ವಿಸ್ಟ್ ಕೂಡ ಸಿಕ್ಕಿದೆ. ಅದೇ ಕಂಟಿ ಮನೆಯಲ್ಲಿ ನಡೆಯೋ ನಾಮಕರಣ ಶಾಸ್ತ್ರ. ಕಂಟಿ ತನ್ನ ತಂಗಿ ಮಗುವಿಗೆ ಹೆಸರಿಡೋ ಹುಮ್ಮಸ್ಸಿನಲ್ಲಿ ಇರ್ತಾನೆ. ಮಗುವಿಗೆ ಸಹನಾ ಅನ್ನೋ ನಾಮಕರಣ ಕೂಡ ಮಾಡಲಾಗುತ್ತೆ. ಆಗ್ಲೇ ಪುಟ್ಟಕ್ಕನ ಮೊಬೈಲ್ ರಿಂಗ್ ಆಗುತ್ತೆ. ಇತ ಕಂಟಿ ಸಹನಾ ಸಹನಾ ಅಂತ ಮಗುವಿಗೆ ನಾಮಕರಣ ಮಾಡ್ತಾ ಇದ್ರೆ ಅತ್ತ ಸಹನಾ ಅವ್ವ ಅಂತ ಕರೆದಿದ್ದಾಳೆ. ಇದರಿಂದಾಗಿ ಪುಟ್ಟಕ್ಕನ ಸಂಭ್ರಮ ಹೇಳತೀರದಾಗಿದೆ. ಮಗಳು ಅವ್ವ ಅಂತ ಕರೆಯುತ್ತಿದ್ದಂತೆ ಪುಟ್ಟಕ್ಕನಿಗೆ ಸಹನಾ ಸತ್ತಿಲ್ಲ ಎಂಬ ಸತ್ಯ ಅರಿವಾಗುತ್ತೆ. ಒಂದೆಡೆ ಸಹನಾ ಕಥೆಯಾದ್ರೆ ಮತ್ತೊಂದ್ ಕಡೆ ಸಿಂಗಾರಮ್ಮನ ಸ್ಟೋರಿಗೂ ಟ್ವಿಸ್ಟ್ ಸಿಕ್ಕಿದೆ. ಬಡ್ಡಿ ಬಂಗಾರಮ್ಮನ ಬಂಧಿಸಿ ಸಿಂಗಾರಮ್ಮ ಈಗಾಗ್ಲೇ ಕಂಟಿ ಮನೆಯಲ್ಲಿ ದರ್ಬಾರ್ ಶುರು ಮಾಡಿದ್ದಾಳೆ. ಬಂಗಾರಮ್ಮಂಗೆ ಪದೇ ಪದೇ ಕಾಲ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಳೆ. ಅತಿ ಬುದ್ಧಿವಂತೆ ಸ್ನೇಹಾಗೆ ಅತ್ತೆಯ ಗುಣ ಗೊತ್ತಾಗೋದೇ ಇಲ್ಲ. ಕಂಟಿಗೂ ಇದು ಅವ್ವ ಅಲ್ಲ ಅನ್ನೋದು ಕೂಡ ಗೊತ್ತಾಗಲ್ಲ. ಮಕ್ಕಳ ದಡ್ಡತನಕ್ಕೆ ಪಾಪ ಬಂಗಾರಮ್ಮ ಬಾಯಿ ಬಡ್ಕೊಂಡಿದ್ದೇ ಬಂತು. ಕೊನೆಗೂ ಈ ಕಥೆಯನ್ನ ಎಳೆದಿದ್ದು ಸಾಕು ಅಂತ ಸೀರಿಯಲ್ ನಿರ್ದೇಶಕರಿಗೂ ಅನಿಸಿರ್ಬೇಕು. ಹೀಗಾಗಿ ಸಿಂಗಾರಮ್ಮನ ಕಥೆಯನ್ನ ಬಂಗಾರಮ್ಮನೇ ಮುಗಿಸೋ ಟೈಮ್ ಬಂದಿದೆ. ಈಗಾಗ್ಲೇ ಬಂಗಾರಮ್ಮ ಸಿಂಗಾರಮ್ಮನ ಕೋಟೆಯಿಂದ ಬಿಡಿಸಿಕೊಂಡು ಬರೋ ಸೀನ್ ತೋರಿಸಲಾಗಿದೆ. ಮುಂದೆ ಈ ಕಥೆಯಲ್ಲಿ ಸಿಂಗಾರಮ್ಮನ ಸೋಲು ನೋಡಲು ಕೂಡ ವೀಕ್ಷಕರು ಕಾಯ್ತಿದ್ದಾರೆ. ಯಾಕಂದ್ರೆ ಈ ಸಿಂಗಾರಮ್ಮ ಬಂಗಾರಮ್ಮನ ಸ್ಟೋರಿ ಸೀರಿಯಲ್ ಅಲ್ಲಿ ಅಂತ ಎಂಟರ್ಟೈನ್ಮೆಂಟ್ ಅಂತೂ ಕೊಡ್ತಿಲ್ಲ. ಇದರ ಮಧ್ಯೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಟೈಮ್ ಕೂಡ ಚೇಂಜ್ ಆಗಿದೆ. ಬದಲಾದ ಸಮಯ ಮತ್ತು ಬದಲಾಗ್ತಿರೋ ಕಥೆಯನ್ನ ನೋಡಲು ವೀಕ್ಷಕರು ಕೂಡ ಕಾಯ್ತಿದ್ದಾರೆ. ನಮಸ್ಕಾರ.